ಮೂರ್ತಣ್ಣವರು. ರೈತ ಸಂಘ ಅಂದ್ರೆ ಹೋಯ್ತಾ ಇದ್ದಾರೆ. ರೈತ ಸಂಘ ಅಂದ್ರೆ ಅದಲ್ಲ. ರೈತ ಸಂಘ ಅಂದ್ರೆ ಒಂದು ಆನೆ ಇದ್ದಂಗೆ. ಆನೆ ಮೇಲೆ ಕುಂತ್ರೆ ಗಂಟೆ ಎಲ್ಲರಿಗೂ ಕಾಣ್ತೀವಿ ನಾವು. ನಾನೇ ಆನೆ ಅನ್ನಕ್ಕೆ ಹೋದ್ರೆ ತುಳ್ಕೊಂಡು ಹೋಯ್ತೀವಿ. ಆ ಥರದವ್ರು ಸಾವಿರಾರು ಜನ ಹೋಗೋರ ತುಳಿದು ಹಾಕ್ಬಿಡ್ತಾರೆ ರೈತ ಸಂಘ. ಹಂಗಾಗೋದು ಬೇಡ. ರೈತ ಸಂಘ ಅಂದ್ರೆ ನಾವೆಲ್ಲರೂ ಸೇರಿರೋದಕ್ಕೆ ಯಾರೂ ಲೀಡರ್ ಇಲ್ಲ, ನೀವೆಲ್ಲ ಇರೋದಕ್ಕೆ ನಾನು. ನಿಜವಾದ ಜವಾಬ್ದಾರಿ ನನಗಿಂತ ನಿಮ್ಗೆ ಜಾಸ್ತಿ ಇರೋದು. ಪ್ರತಿ ಹಳ್ಳಿಗಳಲ್ಲಿ ನಮ್ಮ ಸಂಘಟನೆಗಳಿಗಾಗಲಿ ಇನ್ನೊಂದಕ್ಕಾಗಲಿ ಯಾವುದೇ ಅನ್ಯಾಯ ಆಗದಂಗೆ, ದ್ರೋಹ ಆಗದಂಗೆ, ಕೆಟ್ಟದಲ್ಲಿರೋರು ಯಾರ? ನಾಗರಾಜ್ ಇರ್ತಾನ, ಕುಮಾರ್ ಇರ್ತಾನ, ನಮ್ಮ ಗಜ ಇರ್ತಾನೆ, ಇವ್ರ ಆಮೇಲೆ ನೀವೆಲ್ಲೋ ಕುಂತಿರ್ತೀರಿ, ಒಬ್ಬ ಗ್ರಾಮದವರು, ಆ ಹಳ್ಳಿಯಲ್ಲಿ ಏನೋ ಪ್ರಾಬ್ಲಮ್ ಆಯ್ತು, ಮಲ್ಲಳ್ಳಿಲೇ ಏನೋ ಆಯಿತು, ಏನೋ ಪ್ರಾಬ್ಲಮ್ ಆದ್ರೆ ನಮಗೆ ಮೊದಲು ಗಮನಕ್ಕೆ ತರಬೇಕು. ರೈತ ಸಂಘದ ಹಸಿರು ಟವಲ್ ಹಾಕೊಂಡು ಅಧಿಕಾರಿಗಳೇ ಆಗಲಿ ಇನ್ನೊಂದೇ ಆಗಲಿ ಸಮಸ್ಯೆ ಮಾಡಿದಾಗ ಹಸಿರು ಟವಲ್ ಹಾಕೊಂಡು ಇವರು ಜೈಲಿಗೆ ಹೋಗಿರೋ ಉದಾಹರಣೆ ಬೇಕಾದಷ್ಟವ ಇಲ್ಲಿ.
ನಮ್ಮಲ್ಲಿ ಆಗದ.
ನಮ್ಮ ನನ್ನೂರು ತಾಲೂಕಲ್ಲಿ ಮೂರು ಉದಾಹರಣೆ ಅವ. ಸಂಘಟನೆ ಹೆಸರು ಹೇಳ್ಕೊಳ್ಳೋದು, 120 ಇದ್ರು ಹೋಗೋದು, ವಿದ್ಯಾಸಾಗರ್ ಅನ್ನೋದು, ಇನ್ನೊಬ್ರು ಅನ್ನೋದು,
ಹೆಸ್ರು ಹೇಳ್ಬಿಟ್ಟು ಜೀವನ ಮಾಡೋದು.
ಆಗ ಅದಾಗೋದು ಬೇಡ. ನೋಡಿ, ರೈತ ಸಂಘ ಸಾಮೂಹಿಕ ನಾಯಕತ್ವ ಅಂದ್ರೆ ಏನ? ಕಲೆಕ್ಟಿವ್ ಲೀಡರ್ಶಿಪ್ ಅಂತ. ಒಬ್ಬ ಯಾವನು ಸಾಮೂಹಿಕ ನಾಯಕರು. ಸಿರ್ಮಳ್ಳಿ ಮಂಜಣ್ಣ ಬಂದರು ಅದೇ ಗೌರವ, ನಮ್ಮ ತಿಮ್ಮಣ್ಣ ಬಂದರು ಅದೇ ಗೌರವ, ವೆಂಕಟೇಗೌಡರು ಅದೇ ಗೌರವ ಇದೆ. ಯಾವನು ಹೆಚ್ಚು ಯಾವನು ಕಡಿಮೆ ಅದಿಲ್ಲ. ಏನಪ್ಪ ಅಂದ್ರೆ, ಈಗ ನೀವು ನನ್ನ ಊರು ತಾಲೂಕಿನ ಬಿಟ್ಟು ಹೋಗೋಕ್ಕಲ್ಲ, ಮೈಸೂರು ತಾಲೂಕು ಕರೆದ್ರು ವಿದ್ಯಾಸಾಗರ್ ಓಡಾಡ್ತೀನಿ ಅಂದ್ಬಿಟ್ಟು ನಾನು ಕುಣಿಸಿದ್ರೆ ಅಷ್ಟೇ. ಇಲ್ಲೇಂದ್ರೆ ಪೇಟ ಹಾಕಿ ಅಕೌಂಟ್ಲಿ ಏನಾದ್ರು ದುಡ್ಡು ಮಡ್ಬಿಟ್ಟು ಏನಾದ್ರು ಕಳಿಸಿದ್ರೇನಪ್ಪ? ಏನೂ ಇಲ್ಲ ತಾನೆ, ಅಕೌಂಟೇ ಇಲ್ಲ ನಮ್ಮಲ್ಲಿ. ಮಧ್ಯಾಹ್ನ ಊಟಕ್ಕೆ ಬೇಕು, ಈಗ 10 ರೂಪಾಯಿ 20 ರೂಪಾಯಿ ಹಾಕ್ತೀವಿ, ಊಟ ಮಾಡ್ಕೊತೀವಿ, ಮನೆಗೆ. ನಿಜ ಅಲ್ವಾ? ಆಮೇಲೆ ರೈತ ಸಂಘದವ್ರು ಯಾರೇ ಸಮಸ್ಯೆಗಳನ್ನ ಇಲ್ಲಿರೋರು ಒಬ್ಬರಲ್ಲ ಒಬ್ಬರು ಒಂದೊಂದು ಸಮಸ್ಯೆ ತಂದೇ ತಂದಿದ್ದಾರೆ ನನ್ನ ಹತ್ರ. ಯಾರ್ದಾರ 10 ರೂಪಾಯಿ ಖರ್ಚಾಗಂಗೆ ಏನಾದ್ರು ನೋಡ್ಕೊಂಡಿದ್ದಾನೆ ನಾನು? ಆಚೆ ಹೋಗಿ ಎಲ್ಲ ಒಂದು ನೀಟಾಗಿ ನಿಂತ್ಕೊಂಡು ದಿನ ನಿಂತ್ಕೊತಿದ್ವಲ್ಲ ಹಂಗ, ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ವಿಚಾರಗಳು ಚಿರಾಯುವಾಗಲಿ ಅಂತ ಜೋರಾಗಿ. ಇದು ಇಡೀ ಕರ್ನಾಟಕ ನನ್ನ ಊರಿಗೆ ಹೋಗೋದು.
ಆಯ್ತು ಆಯ್ತು.
ನಾವು ಆ ನಾಟಕ ಯಾಕೆ ನಿಮ್ಮ ಮನೆಯವ್ರ ಜೊತೆ ನೀವು ನೋಡಿ ಅಂದು, ಇವ್ರು ಏನು ಮಾಡ್ತಾವ್ರ ಅಂತ ಪ್ರತಿಯೊಂದು ಹೋಗಿ ಹೇಳೋಕ್ಕಾಗಲ್ಲ.
ಬೆಳಗ್ಗೆ ಹೋದೋ, ಹೋರಾಟ ಏನು ಮಾಡಿದೋ, DC ಏನಂದರು, ತಹಸೀಲ್ದಾರ್ ಏನಂದರು, ನಾವು ಯಾಕೆ ಹೋರಾಟ ಮಾಡೋದು ಅಂತ ನಿಮ್ಮ ಮನೆಯಲ್ಲಿ ಹೇಳ. ರೈತರ ಕುಂದು ಕೊರತೆ ಸಭೆ ನಡೀತಾ ಇದೆ. ಅದೇ ರೀತಿ ಇವತ್ತು ನಂಜನಗೂಡು ತಾಲೂಕಿನ ರೈತರ ಕುಂದು ಕೊರತೆ ಸಭೆನ ನಂಜನಗೂಡಿನ APMCನಲ್ಲಿ ಮಾಡ್ತಾಯಿದ್ದೀವಿ. 28ನೇ ತಾರೀಕು ಭಾನುವಾರ ಮೈಸೂರಿನ ಕಲಾಮಂದಿರದಲ್ಲಿ ಡೈರೆಕ್ಟ್ ಆಕ್ಷನ್ ಅನ್ನೋ ಒಂದು ನಾಟಕ ಪ್ರದರ್ಶನ ಆಯ್ತಾ ಇದೆ. ಇದು ನಮ್ಮ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಜೀವನದ ಕಥೆಯನ್ನು ಉಳ್ಳಂತಹ ನಾಟಕ. ಇದನ್ನು ರಚನೆ ಮಾಡಿರೋರು ನಟರಾಜ್ ಉಳಿಯಾರವರು, ನಿರ್ದೇಶನ ಕಬಡ್ಡಿ ನರೇಂದ್ರ ಬಾಬು ಅವರು, ಮತ್ತು ಪಾತ್ರದಲ್ಲಿ ಪ್ರೊಫೆಸರ್ ಅವ್ರ ಪಾತ್ರದಲ್ಲಿ ಸಂಪತ್ ಮೈತ್ರಿ ಅನ್ನೋರು ಮಾಡ್ತವ್ರೆ. ಮತ್ತು ಇದನ್ನು ಎಲ್ಲ ನಿರ್ವಹಣೆಯನ್ನು ಮಾಡ್ತಾಯಿರೋರು ವಿಷ್ಣು ಕುಮಾರ್ ಅವರು, ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಆ ಒಂದು ನಾಟಕಕ್ಕೆ ನಂಜನಗೂಡು ತಾಲೂಕು ಸಾಮೂಹಿಕ ನಾಯಕತ್ವದಲ್ಲಿ ರೈತ ಸಂಘಟನೆಯಿಂದ ಮೈಸೂರಿನ ಕಲಾಮಂದಿರಕ್ಕೆ ರಾಮಸ್ವಾಮಿ ಸರ್ಕಲ್ನಲ್ಲಿ ನಾವೆಲ್ಲ ಸಂಘಟನೆಯಾಗಿ ರಾಮಸ್ವಾಮಿ ಸರ್ಕಲ್ನಿಂದ ಪ್ರೊಫೆಸರ್ ಅವರ ವಿಚಾರಗಳು ಚಿರಾಯುವಾಗಲಿ ಅಂತ ಘೋಷಣೆ ಹಾಕ್ಕೊಂಡು ರಾತ್ರಿ 7 ಗಂಟೆಗೆ ನಾಟಕವನ್ನು ಪ್ರತಿಯೊಬ್ಬರು ನೋಡಬೇಕು ಅನ್ನೋದಿದೆ. ಹಂಗಾಗಿ ನನ್ನ ಊರಿನಿಂದ ಕನಿಷ್ಠ 600 ಜನ ಈ ನಾಟಕದಲ್ಲಿ ಭಾಗಿಯಾಗಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ಚರ್ಚೆ ನಡೀತಾ ಇರೋದು. ಮತ್ತು ಇವತ್ತು ಕಾಡಾನೆ ಹಾವಳಿ ನಮ್ಮ ಕೃಷ್ಣಾಪುರ ಭಾಗಕ್ಕೆ ಭಾಳ ಹತ್ರಕ್ಕೆ, ನಂಜನಗೂಡು ಹತ್ರಕ್ಕೆ ಕಾಡಾನೆಗಳು ಬರೋ ಅಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಏನು ಇಷ್ಟೊಂದು ಚಳಿ ಮತ್ತು ಬಿಸಿಲು ಎರಡೂ ಜಾಸ್ತಿ ಆಗಿದೆ ಈಗ. ಇಂಥ ಸಂದರ್ಭದಲ್ಲಿ ಬೆಳೆ ಬೆಳೆದಿರೋಂಥ ಬೆಳೆಗಳನ್ನ ಸಂಪೂರ್ಣವಾಗಿ ಕಾಡಾನೆಗಳು ನಾಶ ಮಾಡ್ತಾ ಇರೋಂಥದ್ದು. ಮತ್ತು ಈ ಭಾಳ ಸಿಟಿ ಅಂತ ಪ್ರದೇಶದಲ್ಲೂ ಕೂಡ ಇವತ್ತು ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿ ಆಯ್ತಾ ಇದೆ. ಇದ್ರ ಬಗ್ಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಕ್ರಮ ವಹಿಸಬೇಕು. ಮತ್ತು ನಂಜನಗೂಡಿಗೆ ಹೆಚ್ಚುವರಿ ಬೋನ್ಗಳನ್ನ ಪ್ರಸ್ತಾಪವನ್ನು MLA ಅವ್ರ ಮುಂದೆನೂ ಮಾಡಿದ್ದೀವಿ, ಮತ್ತು ಬೇರೆಯವರು ಅವತ್ತು ತಾಲೂಕು ಸಭೆಯಲ್ಲೂ ಕೂಡ ಮಾಡಿದ್ದೀವಿ. ಹೆಚ್ಚು ಬೋನ್ಗಳನ್ನ ನಂಜನಗೂಡಿನಲ್ಲಿ ಅಳವಡಿಸ್ಬೇಕು. ಮತ್ತು ಈಗಾಗಲೇ ಎಲ್ಲ ಕಟಾವು ಮುಗಿದಿದೆ, ಉಳ್ಳಿ ಕಟಾವು ಆಗದೆ, ಎಲ್ಲ ಕಾಳುಗಳು ಕಟಾವು ಆಗದೆ, ಭತ್ತದ ಕಟಾವು ಆಯಿತು, ಭತ್ತನೂ ಮಾರಾಟ ಮಾಡಾಯಿತು. ಹಂಗಾಗಿ ಈ ಕೂಡಲೇ ರಾಂಪುರ ಮತ್ತು ಹುಲ್ಲಳ್ಳಿ ನಾಲೆಗೆ ನೀರನ್ನು ಬಿಡಬೇಕು ಅಂಥೇಳಿ ಒತ್ತಾಯ ಮಾಡ್ತೀವಿ. ಜೊತೆಗೆ ಏನು ನಮ್ಮ ಕಬಿನಿ ಬಲ್ದಂಡ ನಾಲೆ ಇದೆ, ನುಗ್ಗು ನಾಲೆಗಳಿವೆ, ಅಲ್ಲಿ ದನ ಕರುಗಳು ಕುಡಿಯೋಕ್ಕೆ ಅಥವಾ ದನ ಕರುಗಳನ್ನ ತೊಳೆಯೋಕ್ಕೆ ಇದಕ್ಕೋಸ್ಕರ ನೀರನ್ನು ಹರಿಸ್ಬೇಕು ಅಂತೇಳಿ ಒತ್ತಾಯ ಮಾಡ್ತಾಯಿದ್ದೀವಿ. ನನ್ನ ಹೆಸರು ವಿದ್ಯಾಸಾಗರ್, ಜಿಲ್ಲಾಧ್ಯಕ್ಷರು, ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ.
ಕೊಟ್ಟರು ಆಯ್ತು, ಯಾರು ಕೊಟ್ಟರು ಆಯ್ತು, ಪಬ್ಲಿಕ್ ಮಾಡಿ ನಡ್ಸಲ್ಲ ನಾನು.
ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ಮೈಸೂರು ಜಿಲ್ಲೆ ಅಂತ ಮಾಡಿಸ್ಬೇಕು. ಈಗ ಅವರು ಸಾಮೂಹಿಕ ನಾಯಕತ್ವದಲ್ಲಿ
ಈ ಕಡೆ ಒಂದು, ಆ ಕಡೆ ಒಂದು.
ತಾಲೂಕಿಂದ ಹೋಗೋದಕ್ಕೆ
ತಾಲೂಕಿಂದ ಹೋಗೋದಕ್ಕೆ ಒಂದು ಪಬ್ಲಿಸಿಟಿ ಮಾಡಲಿಕ್ಕೆ ಒಂದು.